ಈ ಪುರೋಹಿಣಿ ನಂಗೆ ಬೈತಾಳೆ. ನಾನು ಹೋಯ್ತೀನಿ ಹೋಯ್ತೀನಿ, ಇರಕ್ಕಿಲ್ಲ. ಓ, ಯಾವ್ದಾದ್ರು ಹುಡುಗಿನ ಮದುವೆ ಮಾಡ್ಕೊಂಡ್ ಬರ್ತೀನಿ, ನಮ್ಮ ಮನೆಗೆ ಮದುವೆ ಮಾಡ್ಕೊಂಡ್ ಬರ್ತೀನಿ. ಇವಳಿಗೆ ಐತೆ ಐತೆ ಆಗ. ಓ, ನಂಗೆ ಬೈತಿರ್ತಾಳೆ ಆಗ್ಲೇ ಇಲ್ಲ. ಇವಳ ಕೈಲಿ ಯಾರು ಬೈಸ್ಕೊಂತಾರೆ? ಇನ್ಸ್ಟಾಗ್ರಾಮಾಗ ಅವತ್ತು ಒಂದು ಹುಡುಗಿ ನನ್ಗೆ ಪ್ರಪೋಸ್ ಮಾಡಿದ್ಲಲ್ಲ, ಯಾರು? ಶಿಲ್ಪ ಶಿಲ್ಪ. ಹ್ಞೂ, ಚೆಕ್ ಮಾಡ್ತೀನಿ ಚೆಕ್ ಮಾಡ್ತೀನಿ. ಆಕೆ ಥರನೇ ಮಾತಾಡ್ಕೊಂಡಿದ್ರ ಪುರೋಹಿಣಿಗೆ ಉರ್ಕೊಂಡು ಹೋಯ್ತಾಳೆ ಆಕಿನೇ. ಓ, ಅವ್ರ ಮನ್ಯಾಗ ಹೊಡೆದು ಕಳಿಸ್ಬಿಟ್ರು ಅಂತ ನೋಡ್ಕೊಂಬಿಟ್ರೆ ಹೆಂಗಾಡ್ತಾಳೆ? ಓ, ನಾನು ಆಗಕ್ಕಿಲ್ಲ, ಅವ್ರ ಜೊತೆ ಇರಕ್ಕಿಲ್ಲ, ನಂಗೆ ಬೇಕಾಗಿಲ್ಲ ಅವಳು. ಹ್ಞೂ, ನನ್ಗೆ ಬೈತಾಳ, ನನ್ಗೆ ಜುಟ್ಟು ಹಿಡ್ಕೊಂಡು ನಲ್ಕೊಂಡು ಹೋಯ್ತಾಳ. ನಂಗೆ ಬೇಡ ಆಕಿ. ನಾ ಬೇರೆ ಹುಡುಗಿನ ಮದುವೆ ಆಯ್ತೀನಿ, ಶಿಲ್ಪನ ಹುಡುಗಿನೇ ಮದುವೆ ಆಯ್ತೀನಿ ನಾನು. ಹ್ಞೂ, ನಾನು ಮದುವೆ ಆಯ್ತೀನಿ ಆಕ್ನ. ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಹಾಕಿದ್ಲು, ಅವಳಿಗೆ ರಿಪ್ಲೈ ಕೊಡ್ತೀನಿ, ಮಾತಾಡ್ತಾಳೆ ನನ್ನ ಜೊತೆ ಹಾಕಿ.
ಹಾಯ್.
ಅಯ್ಯ, ಶಿಲ್ಪ ಅನ್ನೋ ಹುಡುಗಿ ಆಯ್ ಅಂತ ರಿಪ್ಲೈ ಕೊಟ್ಲು. ಹಂಗಾದ್ರೆ ಆಕೆಗೂ ನಾನು ಅಂದ್ರೆ ಇಷ್ಟ. ಇನ್ಸ್ಟಾಗ್ರಾಮ್ ಲವ್ ನಮ್ದು. ಹ್ಞೂ, ಮಾಡುಮ ಮಾಡುಮ. ಆಕಿ ನನಗೆ ಪ್ರಪೋಸ್ ಮಾಡಿದ್ಲು ಆಗ್ಲಿ, ಆದರೆ ನಾನು ಒಪ್ಕೊಂಡಿದ್ದಿಲ್ಲ. ಶಿಲ್ಪ ಚೆನ್ನಾಗವಳೆ, ಹ್ಞೂ ಕರ್ಕೊಂಬರ್ತೀನಿ, ನಮ್ಮೂರಾಕಿನೇ ಅಂತೆ. ಮೆಸೇಜ್ ಮಾಡ್ತಿದ್ಲು, ನೀವು ಅಂದ್ರೆ ಚೆನ್ನಾಗಿದ್ದೀರಾ ಹಂಗ ಹಿಂಗ ಅಂತೇಳಿ ರಿಪ್ಲೈ ಕೊಡ್ತೀನಿ. ಮಾತಾಡ್ತಾಳೆ ಮಾತಾಡ್ತಾಳೆ, ನನ್ನ ಜೊತೆ ಬರ್ತಾಳೆ ಬರ್ತಾಳೆ, ನಾ ಕರ್ದತ್ತಕ್ಕ.
ಏನ್ರಿ ಇಷ್ಟು ದಿನ ಆದ್ಮೇಲೆ ರಿಪ್ಲೈ ಕೊಡ್ತಿದ್ದೀರಾ? ಏನು ಹೇಗಿದ್ದೀರಾ? ಮದುವೆ ಆದ್ರಂತೆ ನಮ್ಮಮ್ಮ ಮಾತಾಡ್ತಿದ್ರಪ್ಪ ಈ ವಿಚಾರನ.
ಹ್ಞೂ, ಆಗಿದ್ದೀನಿ ಆಗಿದ್ದೀನಿ, ಕೊಯ್ಯೋಳಿನ ಆಗಿದ್ದೀನಿ. ಪಿತ್ರುಕೊಂಬೆ ಹಾಕಿ ಏನು ಮಾಡೋದು, ಏನೂ ಮಾಡೋಕ್ಕಾಗೋಕ್ಕಿಲ್ಲ ನಂಗೆ. ಆಕಿ ಬೇಡ.
ಏನ್ರಿ ಹೇಳ್ತಿದ್ದೀರಾ? ಸಿಮ್ ಚೇಂಜ್ ಮಾಡ್ದಂಗೆ ಸಿಮ್ ಚೇಂಜ್ ಮಾಡೋಕ್ಕೆ ಹುಡುಗಿರೇನು ಬಟ್ಟೆ ಅನ್ಕೊಂಡ್ಬಿಟ್ಟಿದ್ದೀರಾ? ಅಯ್ಯೋ, ನೀವೇನ್ರಿ ಈ ಥರ ಮೆಸೇಜ್ ಹಾಕ್ತಿದ್ದೀರಾ?
ನನಗೆ ಆಕಿ ಬೇಡ ಅಂದರೆ ಬೇಡ ಅಷ್ಟೇ, ಮುಂದೆ ಮಾತು ಬೇಡ. ನಿಮಗೆ ನಾನಂದರೆ ಇಷ್ಟನಾ ಇಲ್ವಾ ಅಷ್ಟೇ ಹೇಳಿ.
ನನಗೂ ನೀವು ಅಂದರೆ ಇಷ್ಟ ರೀ, ಆದರೆ ನೀವು ನನ್ನ ನೋಡಿದ್ರೆ ಇಷ್ಟಪಡ್ತೀರೋ ಪಡೋಲ್ಲ, ಅದಕ್ಕೆ ಬೇಜಾರು ಅಷ್ಟೇ.
ಎದುರು ಬಂದರೆ ತಾನೇ ಇಷ್ಟಪಡೋದು ಬಿಡೋದು. ನೀವು ಅಲ್ಲೇ ಕುತ್ಕೊಂಡು ಪಡ್ತೀನೋ ಬಿಡ್ತೀನೋ ಅಂದರೆ, ನೀವು ಒಂದ್ಸಾರು ಮುಖ ತೋರಿಸಿ ನನಗೆ, ಲವ್ ಮಾಡ್ತೀನಿ ನಾನುವೇ. ನಂಗೂ ಇಷ್ಟನೇ ಹುಡುಗಿರಂದ್ರೆ.
ಹೌದಾ? ಇವತ್ತು ಹಾಗಾದರೆ ಮೀಟ್ ಮಾಡ್ತೀನಿ ಬಿಡಿ ಇವತ್ತು ನಿಮ್ಮನ್ನು. ನಂಗೂ ನೀವಂದರೆ ಇಷ್ಟನೇ. ಎಲ್ಲಿ ಸಿಗ್ತೀರಾ ಹೇಳಿ?
ನೀವೆಲ್ಲಿ ಸಿಗ್ತೀರಾ ಹೇಳ್ರಿ, ನಾನು ನಿಮ್ಮನ್ನು ಇಷ್ಟಪಡ್ತಿದ್ದೀನಿ.
ತಿಕಡ ನನ್ ಮಗ ಯಾವ್ದೋ ಹುಡುಗಿ ಜೊತೆ ಮಾತಾಡಕತ್ತಾನ.
ರೀ, ನಿಮ್ಮ ವಾಯ್ಸ್ ಕೇಳಿಸ್ಕೊಂತೀನಿ, ಒಂದೇ ಒಂದ್ಸರಿ ವಿಡಿಯೋ ಕಾಲ್ ಮಾಡ್ರಿ, ನಿಮ್ಮ ಮುಖನ ನೋಡ್ತೀನಿ.
ಏ, ವಿಡಿಯೋ ಕಾಲೆಲ್ಲ ಮಾಡಲ್ಲಪ್ಪ, ಇನ್ಸ್ಟಾಗ್ರಾಮಲ್ಲಿ ನಾರ್ಮಲ್ ಕಾಲ್ ಮಾಡಿ, ನಾರ್ಮಲ್ ಕಾಲ್ ಮಾಡಿ. ಇವತ್ತು ಪಾರ್ಕ್ ಹತ್ರ ಬನ್ನಿ, ಸಿಗ್ತೀನಿ.
ಹ್ಞೂ, ಸರಿ ಸರಿ, ಕಾಲ್ ಮಾಡಿ ಮಾಡಿ. ಹಲೋ ಹಲೋ, ಮಾತಾಡ್ರಿ ಮಾತಾಡ್ರಿ, ಶಿಲ್ಪ ಅವರೇ ಮಾತಾಡಿ.
ಹೇಳಿ ಸುಂದ್ರ ಅವರೇ, ನೀವಂತೂ ನೋಡೋಕ್ಕೆ ಎಷ್ಟು ಚೆನ್ನಾಗಿದ್ದೀರಾ ಗೊತ್ತಾ? ನನಗಂತೂ ನಿಮ್ಮ ಪ್ರೊಫೈಲಲ್ಲಿ ನೋಡಿ ತುಂಬ ನಿಮಗೆ ಫಿದಾಗ್ಬಿಟ್ಟೆ. ಅದರಲ್ಲೂ ನೀವು ಹೇರ್ ಸ್ಟೈಲು, ನೀವು ಅದರಲ್ಲೂ ಕತ್ತೆ ಮಾರೋದು, ಕತ್ತೆ ಹಾಲು ಮಾರೋದು ಎಲ್ಲ ನೋಡಿ ನಿಮಗೆ ಕ್ಲೀನ್ ಬೋಲ್ಡ್ ಆಗ್ಬಿಟ್ಟೆ ರೀ ನಾನಂತೂ.
ಅಯ್ಯ ಅಯ್ಯ, ಹೌದಾ ಹೌದಾ, ನಂಗೂ ನೀನಂದ್ರೆ ಇಷ್ಟ. ನಿನ್ನ ಫೋಟೋ ಚೆನ್ನಾಗೈತಿ, ಒಂದೇ ಒಂದ್ಸರಿ ಬನ್ನಿ ತೋರಿಸಿ ನಿಮ್ಮ ಮುಖನ. ನೀವು ಅಂದ್ರೆ ನಂಗೂ ಇಷ್ಟನೇ, ತೋರಿಸಿ ಒಂದೇ ಒಂದ್ಸರಿ ನಿಮ್ಮ ಮುಖ ತೋರಿಸಿ.
ಅಯ್ಯೋ ಇಲ್ಲಪ್ಪ, ನೀವೇನಾದ್ರು ನನ್ನ ಮುಖ ನೋಡಿದ್ರೆ ನೀವು ಒಪ್ಕೊಳ್ಳೋದೇ ಇಲ್ಲ, ಬೇಡ ರೀ, ಅರ್ಥ ಮಾಡ್ಕೊಳ್ಳಿ.
ಅಯ್ಯೋ, ಅರ್ಥ ಮಾಡ್ಕೊಳ್ಳೋದು ಏನೈತೆ, ನೀನೊಳ್ಳೆ ಚಂದುಳ್ಳಿ ಚೆಲುವೆ, ಆ ಫೋಟೋದಾಗೆ ಒಳ್ಳೆ ಅಪ್ಸರ ಥರ ಇದೆಯಾ. ಇನ್ನೇನಾದ್ರು ನಿನ್ನ ಎದುರಿಗೆ ಬಂದ್ಬಿಟ್ರೆ ಅಪ್ಸರೆ ಗೊಂಬೆನೆ. ಬನ್ನಿ ಬನ್ನಿ.
ಹ್ಞೂ ಸರಿ ತಗೊಳ್ಳಿ, ಬರ್ತೀನಿ. ಆದರೆ ನಾನು ಮೀಟ್ ಮಾಡೋದು ಯಾರಿಗೂ ಗೊತ್ತಾಗಬಾರ್ದು. ನಾನು ಎಲ್ಲೂ ಹೊರಗಡೆ ಬರೋದೇ ಇಲ್ಲ ಗೊತ್ತಾ? ನಿಮ್ಮನ್ನು ಮೀಟ್ ಮಾಡೋಕ್ಕೋಸ್ಕರ ನಾನು ಹೊರಗಡೆ ಬರ್ತಿದ್ದೀನಿ, ಎಲ್ಲೂ ಗೊತ್ತಾಗಬಾರ್ದು ಪ್ಲೀಸ್.
ಏ, ಈಶ್ವರಪ್ಪನ ಗುಡ್ಡ ಐತಲ್ಲ ನಮ್ದು ಗದಿಮರಾಗ, ಈಶ್ವರನ ಗುಡ್ಡ ಹತ್ರ ಬಂದ್ಬಿಡ್ರಿ, ನಾನು ಅಲ್ಲೇ ಬರ್ತೀನಿ. ಇಬ್ರು ಮೀಟ್ ಮಾಡುವಂತೆ, ಅಲ್ಲೇ ಲವ್ ಮಾಡುವಂತೆ, ಮದುವೆ ಮಾಡ್ಕೊಂಬಿಡಮ್ಮ ಇವತ್ತೇ ಆದ್ರೆ.
ಈ ತಿಕ್ಕಡು ನನ್ನ ಮಗಂಗೆ ನಮ್ಮ ಪುರಾಣಿ ಅಕ್ಕ ಸಿಕ್ಕಿರೋದೇ ಹೆಚ್ಚು. ಅದ್ರಾಗ ಬೇರೆ ಅವಳ ಶಿಲ್ಪ ಅಂತ ಶಿಲ್ಪ. ಈ ನನ್ನ ಮಗಂಗೆ ಗೀತಿ. ಲಕ್ಷ್ಮಿ ಅತ್ತೆ ಹೋಗಿ ಕರ್ಕೊಂಬರ್ತೀನಿ. ಈ ನನ್ನ ಮಗಂಗ್ ಗ್ರಾಚಾರ ಬಿಡ್ತಾಳತ್ತೆ.
ರೀ, ನೀವೇನ್ರಿ ಇನ್ನೂ ಮೀಟೇ ಮಾಡಿಲ್ಲ, ಆಗಲೇ ಮದುವೆ ಅಂತಿದ್ದೀರಾ? ಅಯ್ಯೋ, ನಿಮ್ಮ ಮಿಸ್ಸಸ್ ಏನಾರು ಅನ್ಕೊಂಡ್ರೆ? ನಾನು ಇದೇ ಊರಾಗಿದ್ದೀನಪ್ಪ, ನಾನು ನಿನಗೆ ಮೆಸೇಜ್ ಮಾಡ್ತಿರೋದು, ರಿಪ್ಲೈ ಕೊಡ್ತಿರೋದು, ಮಾತಾಡ್ತಿರೋದೆಲ್ಲ ಅವ್ರಿಗೆ ಗೊತ್ತಾಗ್ಬಿಟ್ರೆ?
ಓಯ್ ಓಯ್, ಅಕ್ಕು ಗೊತ್ತಾದ್ರೂ ಚಿಂತಿಲ್ಲ, ಗೊತ್ತಾದ್ರೂ ಚಿಂತಿಲ್ಲ. ಓ, ನಾನೇ ಮದುವೆ ಆಗೋದು, ನೀನು ನಂಗೆ ಬೇಕಷ್ಟೇ. ಓ, ನಂಗ ಹೊಡಿತಾಳೆ ಗೊತ್ತೇನೋ? ಹ್ಞೂ, ರೋಡಾಗ ಹೊಡ್ಕೊಂಡು ಎಳ್ಕೊಂಡು ಹೋಯ್ತಾಳೆ ಆಕಿ. ಆಕಿ ನನಗೆ ಬೇಡ ಬೇಡ ಆಕಿ.
ಏನ್ರಿ ಹೇಳ್ತಿದ್ದೀರಾ? ಹೆಂಡ್ತಿ ಕೈಲಿ ಹೊಡ್ಸ್ಕೊಂತೀರಾ? ಅವಳೇ ಅವಳ್ರಿ ನಿಮ್ಗೆ ಹೊಡಿಯೋಕ್ಕೆ? ನೀವು ಇಷ್ಟೊಂದು ಕ್ಯೂಟ್ ಬಾಯ್ ಆಗಿದ್ದೀರಾ, ನಿಮ್ಗೆ ಹೊಡಿತಾಳ? ಏ, ಈ ಥರ ಎಲ್ಲ ಹೊಡಿಬಾರ್ದಪ್ಪ.
ಅದಕ್ಕೆ ಹೇಳ್ತಿದಾರ್ರಿ, ನನ್ನ ಥರ ಕ್ಯೂಟ್ ಬೈಗೆ ನಿಮ್ಮ ಥರ ಕ್ಯೂಟ್ ಗರ್ಲ್ ಇದ್ಬಿಟ್ರೆ ಚೆನ್ನಾಗಿರುತ್ತೆ ಜೋಡಿ. ಅದಕ್ಕೆ ಮದುವೆ ಆಗ್ಬಿಡಮ್ಮ. ಈಶ್ವರನ ಗುಡಿ ಹತ್ರ ಸಂಜೆ 5 ಗಂಟೆಗೆ ಬರ್ರಿ ನೀವು.
ಓ ಸುಂದ್ರವ್ರೆ, ನೀವು ಇಷ್ಟೊಂದು ಕೇಳ್ಕೊಂತಿದ್ದೀರಾ ಅಂದರೆ ನಾನು ಪಕ್ಕಾ ಬರ್ತೀನಿ, ಯೋಚನೆ ಮಾಡಬೇಡಿ. ಆದರೆ ನಾನು ಬರೋ ವಿಚಾರ ಯಾರಿಗೂ ಗೊತ್ತಾಗಬಾರ್ದು, ನೀನು ನಾನು ಮೀಟ್ ಮಾಡೋದು.
ಏ, ಇವತ್ತೇನು ಸೋಮವಾರನ? ಯಾರು ಬರ್ತಾರ ಗುಡಿ ಹತ್ರಕ್ಕ? ಇವತ್ತು ಶನಿವಾರ ಐತಿ, ಯಾರು ಬರಕ್ಕಿಲ್ಲ. ಬನ್ನಿ, ಅಲ್ಲೇ ಮೀಟ್ ಮಾಡೋಣಂತೆ. ಇವತ್ತು ನಿಮ್ಮನ್ ಮುಖ ನೋಡಿ ಇಷ್ಟ ಆಯ್ತಂದ್ರೆ ಇವತ್ತೇ ತಲೆ ಕಟ್ಬಿಡ್ತೀನಿ, ಬನ್ನಿ.
ಈ ಬೋಡೈನಿಂಗೆ ನಮ್ಮ ಪುರೋಹಿಣಿ ಅಕ್ಕ ಸಿಕ್ಕಿರೋದೇ ಹೆಚ್ಚು. ಅದ್ರ ಒಬ್ಬರು ತಾಲಿನೇ ಕಟ್ಬಿಡ್ತಾನಂತೆ ಅವಳಿಗೂ. ಓಹೋ, ಏನ್ ಮಾತಾಡ್ತಾನೆ ಬಿತ್ರ ನನ್ ಮಗ. ಏನ್ಲ ಮಚ್ಚಿ, ಯಾರ ಜೊತೆಗೂ ಫೋನಲ್ಲಿ ಮಾತಾಡ್ತಿದ್ದಿ?
ಅಯ್ಯೋಯ್ಯೋ ಅಯ್ಯೋ ಅಯ್ಯೋ, ಶಿಲ್ಪವ್ರೆ ಶಿಲ್ಪವ್ರೆ, ಯಾರೋ ಬಂದ್ರು, ಕಟ್ ಮಾಡ್ತೀನಿ ಕಟ್ ಮಾಡ್ತೀನಿ. ಆಮೇಲೆ ನಂದು ನಿಂದು ಡೌಟ್ ಗೊತ್ತಾಗ್ಬಿಟ್ರೆ ನಂದು ನಿಂದು ಲವ್. ಕಟ್ ಮಾಡಿ ಕಟ್ ಮಾಡಿ.
ಹ್ಞೂ ಸರಿ ರೀ, ಸರಿ ಆಯಿತು, ಕಟ್ ಮಾಡ್ತೀನಿ.
ಓ ಪುರ್ಸಿ, ನೀನಾ? ಏನ್ಲೇ ಹಿಂಗ್ ಬಂದ್ಬಿಟ್ಟಿ? ಏನು ಹಿಂಗ್ ಕೇಳ್ತಿದ್ದಿ?
ಅಲ್ಲ, ಇಷ್ಟೊತ್ತು ಫೋನಲ್ಲಿ ಮಾತಾಡ್ತಿದ್ದಲ್ಲ, ಯಾರ ಜೊತೆ ಮಾತಾಡ್ತಿದ್ದೆ ಅಂತ ಕೇಳ್ದಿ. ಇಷ್ಟೊಂದು ನಕ್ ನಕ್ ಅಂತ ಮಾತಾಡ್ತಿದ್ದೆ.
ಏಯ್ ಸುಂದ್ರ ಇಲ್ಲೇ ನಿಂತಾನಾ?
ಏನ್ ಹಂಗೆ ಯಾರು ಫೋನ್ ಮಾಡ್ತಾರಲೆ? ಪುರಾಣಿ ಪುರಾಣಿ ಕಣ, ಅಡಿಗೆ ಏನ್ ಮಾಡ್ಲಿ ಅಂತ ಕೇಳಕತ್ತಿಲ್ಲ, ಆಕಿ ಜೊತೆ ಮಾತಾಡ್ತಿದ್ದೆ ಅಷ್ಟೇ ಕಣ. ಏ, ನಂಗೇನ್ ಯಾರು ಫೋನ್ ಹಾಕ್ತಾರ?
ಹೌದಾ, ಪುರೋಹಿಣಿ ಅಕ್ಕ ಫೋನ್ ಮಾಡಿದ್ಲಾ? ಹಂಗಾರೆ ಹಿಂದೆನೆ ಬಂದ್ಬಿಟ್ಲು ಪುರೋಹಿಣಿ ಅಕ್ಕ. ಪುರೋಹಿಣಿ ಅಕ್ಕ, ನೀ ಸುಂದ್ರನ ಫೋನ್ ಹಚ್ಚಿದ? ಈಗ ತಾನೇ ಅಂತಾನೆ ತಿಕ್ಕಡ, ನೀನೇ ಫೋನ್ ಹಚ್ಚಿದೆ ಅಂತೇಳಿ.
ಏ, ಏನು ಹೇಳ್ತಿದ್ಯಾ ಪುರ್ಸಿ ನೀನು? ಏನು ಹೇಳ್ತಿದ್ದಿ? ನಾನು ಫೋನ್ ಹಚ್ಚಿದಂತ ಇದ್ದಂಗ. ನಾನು ಫೋನ್ ಹಚ್ಚಿದ್ರೆ ಇದೇ ಕೀ ರೋಡಾಗ ಬರ್ಬೇಕಿತ್ತು ನಾನು. ಅವಾಗಲೇ ಕೇಳ್ತಿದ್ದೆ ಎಲ್ಲಿದೆ ಬಿಡ್ತಿದ್ದೆ ಅಂತೇಳಿ. ಮನೆಗೆ ಅಡುಗೆ ಮಾಡ್ಕೊಂಡು ಕುಂದಿರ್ತಿದ್ನಪ್ಪ, ನಾನು ಫೋನ್ ಹಚ್ಚಿಲ್ಲಪ್ಪ.
ಮತ್ತೆ ಈ ಸುಂದ್ರನೇ ಅಂದಿದ್ದು, ಈಗ ತಾನೇ ಫೋನಲ್ಲಿ ಮಾತಾಡ್ತಿದ್ದೆ, ಯಾರ ಜೊತೆ ಮಾತಾಡ್ತಿದ್ದೆ ಅಂದ್ರೆ ಪುರೋಹಿಣಿ ಅಕ್ಕ, ನಿಮ್ ಪುರೋಹಿಣಿ ಅಕ್ಕ ಜೊತೆ ಮಾತಾಡಕತ್ತಾನಿಕಲ್ಲ, ಅಡ್ಗೆ ಏನ್ ಮಾಡ್ಲಿ ಅಂತ ಕೇಳಿದ್ಲು, ಅದಕ್ಕ ಫೋನ್ ಹಚ್ಚಿನಿ ಅಂತಂದ. ಓ, ಕೇಳಬೇಕಾರೆ ಈತನ.
ಅಯ್ಯೋ ಬಿಡೆ ಬಿಡೆ, ಚುಟ್ ನೋಯ್ತದೆ ಬಿಡೆ, ಎದಕ್ಕೆ ಹಿಂಗ್ ಹಿಡ್ಕೊಂಡು ಎಳಿತೆ ಬಿಡೆ, ನಾನೇನ್ ಅಂದಿಲ್ಲ ಬಿಡೆ.
ಏನೋ ಏನೋ, ಯಾವ ಜೊತೆ ಮಾತಾಡ್ತಿದ್ದೋ, ಯಾವ ಜೊತೆ ಮಾತಾಡ್ತಿದ್ದೋ ಹೇಳ್ಬೇಕು ತಾನೇ ಅದನ್ನ. ಓ, ನನ್ನ ಜೊತೆ ಮಾತಾಡ್ತೀನಿ ಅಂತ ಹೇಳಿ ಸುಳ್ಳು ಹೇಳ್ತಿ, ಸುಳ್ಳು ಹೇಳ್ತಿ. ನಾನು ಬಂದಿದ್ಕಿನ ಸರಿ ಹೋಯ್ತು. ಯಾರ ಜೊತೆ ಮಾತಾಡ್ತಿದ್ಲ, ಯಾರ ಜೊತೆ ಮಾತಾಡ್ತಿದ್ದೆ ಅಂತ ಕೇಳ್ತಿರೋದು ನಿನ್ನ.
ಪುರಾಣಿ ಪುರಾಣಿ ಆತ ಕೆಲ್ಸದವ್ರ ಜೊತೆ ಮಾತಾಡ್ತಿದ್ದೆ, ಕೆಲ್ಸದವ್ರ ಜೊತೆ ಅಷ್ಟೇ ಅಷ್ಟೇ. ನಿನ್ನ ನನ್ನ ಜುಟ್ಟು ಎಳಿಬೇಡ, ಬಿಡು ಬಿಡು.
ಏನೋ ಏನೋ, ಯಾರೋ ಮಾಡು, ನಾನು ಕೇಳಿಸ್ಕೊಂತೀನಿ. ಮಾಡು ಅಂತ ಹೇಳಿದ್ದು, ಲೌಡ್ ಸ್ಪೀಕರ್ ಮಾಡು ಮಾಡು.
ಅದು ಅದು ಪುರೋಹಿಣಿ ಕ್ಲಾಸ್ಮೇಟ್ಸು ಕ್ಲಾಸ್ಮೇಟ್ಸು ಕಣೆ, ಹಂಗೆಲ್ಲ ಮಾತಾಡೋದು ಕೇಳಿಸ್ಕೊಂಬರ್ದು. ಹುಡ್ಕ ಹುಡ್ಕ ಕಣೆ, ನಾವೇನೇನೋ ಚಂದ ಚಂದಾಗಿ ಮಾತಾಡ್ತಿರ್ತೀವಿ, ನೀ ಕೇಳಿಸ್ಕೊಂಬರ್ದು. ಬುಡೆ ಬುಡೆ ಜುಟ್ಟು ಬುಡೆ.
ಏನ ಪಳ್ಪಳಂಗೆ ಮಾತಾಡೋದು ಬೋರ್ಡೆ ಇದೆ. ಇವಾಗ ಏನಂತೇಳಿ ಏನಂತೇಳಿ ಆತನ ಜೊತೆಗ? ಹಾಂ, ಪುರೋಹಿಣಿನ ಜೊತೆ ಮಾತಾಡಿದ್ಲು ಅಡುಗೆ ಮಾಡ್ಕ ಅಂತೇಳಿಯಾ? ಹೇಳಿ ಏನ್ಲೆ ಏನೊಂದ್ಸರ್ ಅಂತಿ ಏನ್ಲೆ ಅಂತಿ ಅಂತ ಹೇಳಕತ್ತಿರೋದು? ಮುಂದೆಲ್ಲ ಕುಯ್ದು ಕೊಟ್ಬಿಡ್ತೀನಿ ನೋಡು, ಕಿತ್ತಿ ನಿನ್ಗ ಬೋರ್ಡ ಇದೆ. ಓ, ಏನ ಮಾಡ್ತೀರ ನೀನು? ಈಗೀಗ ನನ್ನ ಜೊತೆ ಮಾತಾಡಕ್ಕಿಲ್ಲ, ಬುಡಕ್ಕಿಲ್ಲ, ರೊಕ್ಕ ತಂದು ಅಮ್ಮನ ಕೈಲಿ ಕೊಡಕ್ಕಿಲ್ಲ. ಏನು ಮಾಡ್ತಿದ್ದಿ ರೊಕ್ಕ ಎಲ್ಲ ನೀನು? ಹೇಳಿದ್ರೆ ಸರಿ, ಇಲ್ಲ ಅಂದ್ರೆ ನೋಡೋದು ಪರಿಣಾಮ ನೆಟ್ಕಿರಕ್ಕಿಲ್ಲ.
ಏ ಏ ಪುರೋಹಿಣಿ, ಇದ್ಯಾಕೆ ಸುಂದರ ಜುಟ್ಟು ಹಿಡ್ಕೊಂಡು ಹೆಂಗ್ ಹೇಳ್ತಿದ್ದಿ? ಬಿಡೆ ಬಿಡೆ ನಮ್ಮ ತಾಯಿ.
ಲಕ್ಷ್ಮಿ ಅವ್ವ, ನೀನಾ ಬಂದಿಯಾ? ಬಾಯ್ಲಿ, ಒಂಚೂರು ಮುಂದಕ್ಕೆ ಬಾಯ್ಲಿ. ಈ ಬೊಡ್ಡ ಇದೆ, ಎಷ್ಟೆಷ್ಟು ಸುಳ್ಳು ಹೇಳ್ತಾನೆ ಗೊತ್ತಾ? ಆ ಜುಟ್ಟೆಲ್ಲ ಹಿಡ್ಕೊಂಡು ಎಳೆಯೋದು, ಒದ್ದೆ ಬಿಡ್ತೀನಿ ನನ್ನ ಮಗನ. ಈಗೀಗ ಕತ್ತೆ ಅಲ್ಲಿ ಮಾಡ್ತಾನಲ್ಲ, ಅತ್ತೆಗ ರೊಕ್ಕ ತಂದು ಕೊಡ್ತಿದ್ದ ತಾನೆ, ಅತ್ತೆಗ ರೊಕ್ಕ ತಂದು ಕೊಡಕ್ಕಿಲ್ಲ. ಆಮ್ಯಾಗ ನನ್ನ ಜೊತೆಗ ಬೆಳಗ್ಗೆಯಿಂದ ಸಂಜೆವರೆಗೂ ನನ್ನ ಜೊತೆಗೆ ಮನೇಲಿ ಕುತ್ಕೊಂಡು ಮಾತಾಡುವ. ಈಗೇನ್ ಮಾಡ್ತಾನೆ ಗೊತ್ತಾ? ಆಗ್ಲೆಲ್ಲ ಫೋನ್ ಹಿಡ್ಕೊಂಡು ಹೊರಗೆ ಬರ್ತಾನೆ ಕಣೆ ನನ್ನ ಮಗ. ಏನ್ ಮಾಡ್ತಾನೆ ಒಂಚೂರು ಕೇಳು. ಇವಾಗ ತಾನೇ ಪೂರ್ತಿ ಎದುರುಗ ಫೋನಲ್ಲಿ ಮಾತಾಡ್ತಿದ್ದಂತ ಯಾರ ಜೊತೆಗೋ. ಏ, ಯಾರ ಜೊತೆ ಅಣ್ಣ ಮಾತಾಡ್ತಿದ್ದೆ ಅಂತ ಕೇಳಿದ್ರ ಪುರಾಣಿ ಫೋನ್ ಹಚ್ಚಿದ್ಲು ಅಂತ ಸುಳ್ಳು ಹೇಳ್ತಾನೆ. ಈಗ ನಾನು ಬಂದದ್ಕೆ ಸರಿ ಹೋಯ್ತು, ಬಂದಿಲ್ಲ ಅಂದಿದ್ರ?
ಬಿಡೆ ಬಿಡೆ, ಜುಟ್ಟು ನೋಯ್ತೈತೆ ಬಿಡ. ಅಷ್ಟೊತ್ತಿಂದ ಹಿಂಗೆ ಹಿಡ್ಕೊಂಡಿದ್ದು ಬುಡೆ, ನೋಯ್ತದೆ ಬುಡೆ. ಕಿತ್ ಕಿತ್ ಬಂದವು ಬುಡೆ, ಇರೋನ ಕೂದ್ಲು ಅವನು ಕಿತ್ ಕಿತ್ ಹಾಕ್ಬಿಟ್ಟಿ ಬಿಡೆ.
ಅಲ್ಲ, ಈ ಸುಂದ್ರ ಫೋನ್ ಹಿಡ್ಕೊಂಡು ನಿಂತವನಂದ್ರೆ ಏನೋ ಪಿತ್ರಿ ಮಾಡಕತ್ತಾನ, ಇವನು ಉದ್ಧಾರ ಆಗಕ್ಕಿಲ್ಲ ಬಿಡು. ಅದೇನೋ ಅಂತಾರಲ್ಲ, ನಾನು ಅದು ಪದೇ ಪದೇ ಹೇಳ್ತಿರ್ತೀನಿ, ನಾಯಿನ ತಕೊಂಡೋಗಿ ಸಿಂಹಾಸನದ ಮೇಲೆ ಕೂರ್ಸಿದ್ರು ಕತ್ತೆ ಇದು ಕಾಲು ಎತ್ಕೊಂಡು ಹುಚ್ಚು ಇದು ಬಿಡಲ್ವಂತೆ ಅಂತ ಬೇವರ್ಸಿ ನನ್ನ ಮಕ್ಳಿವು. ಥು, ಯಾವಕ್ಕೂ ಒಳ್ಳೇದು ಮಾಡೋದು ಕಷ್ಟ ಐತೆ ಈಗ. ಇಷ್ಟು ಸುಳ್ಳು ಹೇಳ್ತಾನಂದ್ರೆ ಬುಡಕ್ ಹೋಗ್ಬೇಡ ಕಣ್ ಪುರಾಣಿ. ಜುಟ್ಟೆಲ್ಲ ಸರಿಯಾಗಿ ಬದ ಬದೆ ಮೇಲೆ ಓದಿ ಬೊಡ್ಡ ಇದಂಗ ಬುದ್ಧಿ ಕಲಿತಾನ. ಥು, ಇಂಥವಕ್ಕ ನಾನು ಸಹಾಯ ಮಾಡೋದು ಅನ್ನಂಗೆ ಆಯ್ತವ. ಆ ಜಯಮ್ಮಂಗೆ ಸಹಾಯ ಮಾಡಿದೆ, ಅವಳು ನನಗೆ ಮಣ್ಮುಖ ಥರ ಮಾಡ್ಬಿಟ್ಲು. ಪಾಪ ಆ ಹುಡುಗಿ ಜೀವನ ಹಾಳು ಮಾಡಿ. ಇವನಿಗೆ ಸಹಾಯ ಮಾಡಿದ್ರೆ ಈ ನನ್ನ ಮಗ ಹಿಂಗೆ ಆಡ್ತಾನೆ. ಯಾವ ಹೆಂಗಾರ ಆಡ್ಕೊಂಡು ಹೋಗ್ಲಿ ಹೋಗು.
ಹ್ಞೂ ಕಣವ, ಹ್ಞೂ ಕಣವ, ಪದ ಪದ ಮೇಲೆ ಸರಿಯಾಗಿ ಓದಿಬೇಕು. ಫೋನ್ ಹಚ್ಚಿರೋ ಈಗೀಗ ಮೂರತ್ತು ಫೋನಾಗ ಅದು ಯಾರಿಗೋ ಮೆಸೇಜ್ ಮಾಡ್ಕೊಂಡು ಕುಂತಿರ್ತಾನ ಕಣ, ನಂಗೇನು ಗೊತ್ತಾಗಕ್ಕಿಲ್ಲ ಅಂತೇಳಿ. ಮೊದಲು ಫೋನ ರೀಲ್ಸ್ ಅವೆಲ್ಲ ನೋಡೋ ಹೊತ್ನಾಗ ನನಗೂ ತಗೊಂಬಂದು ತೋರಿಸುವ ನೋಡ ಪುರಾಣಿ ಅಂತೇಳಿ. ಇವಾಗ ಮೂರತ್ತು ಅವನೊಬ್ನೇ ನೋಡ್ಕೊಂಡು ಮೆಸೇಜ್ ಮಾಡ್ಕೊಂಡು ಅಲ್ಕಿರ್ಕೊಂಡು ಕುಂತಿರ್ತಾನ. ಯಾವ ಜೊತೆ ಮಾಡ್ತಾನೆ, ಯಾವ ಜೊತೆ ಮಾಡ್ತಾನ, ಇವನೇನೋ ಮಾಡ್ತಾನೆ ಕಣತೆ. ಅವೋ, ಸರಿ ಇಲ್ಲ ಇವನು, ಬೇಸಿಲ್ಲ, ನಂಗೆ ಬೇಡ ಇವನು, ನಾನೇ ಬಿಟ್ಟೋಯ್ತೀನಿ ಹೋಗು.
ಏ ಬುಟ್ಟೆಲ್ ಹೋಯ್ತಿ? ಕಟ್ಕೊಂಬಂದಾನ ತಾಲಿ ಕಟ್ಕೊಂಡು ಮುಚ್ಕೊಂಡು ಮನ್ಯಾಗ ಬಾಳಿಸ್ತಾನ. ಬಾಳ್ಸಿಲ್ಲ ಅಂದ್ರೆ ಸರಿ ಸರಿಯಾಗಿ ಓದಿ, ಇಲ್ಲಾಂದ್ರೆ ಸರಿಯಾಗಿ ಕಟ್ಕೆ ತಕೊಂಡ್ ಬಾರ್ಸು. ಮಾಡ್ಕೊಂಬಂದಿರೋದು ಇನ್ನೇನು ನಿನ್ನ ಮಾಡ್ಕೊಂಬಂದಿರೋದು ಬೀದಿ ಬಿಡಕ್ ಬಂದಾನ. ಇನ್ನೊಬ್ಳು ಕರ್ಕೊಂಬಂದ್ ಮಡಿಕಳಕ್ಕೆ ಮಡಿಕಳಿ ಅಂತ ಹೋಯ್ತಿಯೇನ? ಸರಿಯಾಗಿ ಜುಟ್ ಕಿಟ್ ಹಿಡ್ದು ಬುದ್ಧಿ ಕಲ್ಸು, ಬುದ್ಧಿ ಕಲಿತಾನ.
ನೋಡಂಗೆ ರೋಡಲ್ಲೆಲ್ಲ ಹಿಂಗೆ ಜುಟ್ಟು ಹಿಡ್ಕೊಂಡು ಎಳಿಯೋದು ಹೊಡಿಯೋದು. ಅವತ್ತು ನೋಡಿದ್ರೆ ಮೋರಿ ಬಿದ್ಬಿಟ್ಟು ಅವನೇ ಅನ್ಬಿಟ್ಟು ಯಾಕ ಎಳ್ಕೊಂಡು ಹೋಯ್ತಾಳೆ ರೋಡಾಗ. ಹ್ಞೂ, ನಾನು ಹೆಂಗೆ ಅವಮಾನ ಆಗುತ್ತೆ ಹೇಳು? ಓ, ಯಾರಿಗಾದ್ರೂ ಗಂಡಸ್ರು ಅವಮಾನ ಆಗಕ್ಕಿಲ್ಲೇನಾ? ಹ್ಞೂ, ಹೆಂಗೆ ಮಾಡ್ತಾಳೆ ಗೊತ್ತಾ ಈಗ ಈಗೀಗ? ಓ, ಗಂಡ ಅಂತ ಇಷ್ಟು ಮರ್ಯಾದೆ ಕೊಡೋಕಿಲ್ಲ. ನಾನು ಕರ್ಕೊಂಬಂದು ಸಾಕಂತವ್ನಿ, ನನ್ಗೆ ಜುಟ್ಟು ಹಿಡ್ಕೊಂಡು ಹೊಡಿಯೋದು. ಆ ಮನೆಗೆ ಹೋದಾಗ ರೊಕ್ಕ ಕೊಡು ಅಂತೇಳಿ ಹಿಂಸೆ ಕೊಡ್ತಾಳೆ. ಹ್ಞೂ, ಅಲ್ಲಿ ನಮ್ಮ ಕೈ ಕೊಟ್ರೆ ಈಗ 50 ರೂಪಾಯಿ ಕೊಡ್ಬೇಕು, ನಾನೆಲ್ಲಿಂದ ತಂದು ಕೊಡ್ಲಿ?
ಯಪ್ಪ, ನಿಮ್ಮ ಕಾಲ್ದಾಗ ನಮ್ಗೆ ಸಾಕು ಸಾಕಾಗಿ ಹೋಗ್ಬಿಟ್ಟೈತಿ. ನಾನು ಯಾವ ನ್ಯಾಯ ತೀರ್ಮಾನ ಮಾಡೋಕ್ಕೂ ಬರೋಕ್ಕಿಲ್ಲ. ನಿಮ್ಮ ನಿಮ್ಮ ಮನೆ ಬರ ನೀವು ನೋಡ್ಕೊಳ್ರಿ. ಮಂದಿದ್ ಮಾಡಿ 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 ನಾನು ಕೆಟ್ಟೊಳಗಿರೋ ಸಾಕು. ನಾನು ಕೆಟ್ಟೊಳಗಿ ಈಗ ಅನ್ಸ್ಕೊಂತಿರೋದೆ. ನಿಮ್ಮದು ನೀವು ನೋಡ್ಕೊಳ್ರಿ, ನಾನು ಹೋಯ್ತೀನಿ.
ಅದೇ ಅದೇ, ನಾನು ಇಂಥ ತಪ್ಪು ಮಾಡಿಲ್ಲ ಕಣತೆ, ನಿಲ್ಸು, ಇರತ್ತೆ ಇರತ್ತೆ.
ಆದ್ರೂ ಏನೇ ಏನಾರು ಅನ್ಕೋ ಸುಂದ್ರಣ್ಣ, ಈಗೀಗ ಒಂಥರ ಬದ್ಲಾಗ್ಬಿಟ್ಟಿ ತಕ ನೀನು. ಅಲ್ಲಿ ಬೀರ ತಿಕ್ಕಡು ನನ್ನ ಮಗ ಅಂತ ಮಾತಾಡೋ ಚೆನ್ನಾಗಿದ್ದೆ. ಇವಾಗ ಇವಾಗ ಫೋನ್ ಜಾಸ್ತಿ ಹುಚ್ಚಿಡಿತು ನಿನ್ಗ. ಹುಚ್ಚ ಮುಂಡದಾಡ್ದಂಗ ಆಡ್ತಿ. ಹೆಂಗಾರ ಆಡ್ಕೊಂಬ ಹೋಗ್ ಮುಜೆ, ನಾವು ಹೋಯ್ತೀವಿ. ಯಾವತ್ತು ನಾನು ಮಾತಾಡ್ಸ್ಬೇಡ ನೀನು. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.